ಈ ರೀತಿ ರೈಲುಗಳನ್ನೇ ಬಿಡ್ತಾ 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 ಜನರಿಗೆ ಮಂಕು ಬುದ್ಧಿ ಎರಚಿ ಚುನಾವಣೆಯಲ್ಲಿ ಗೆದ್ದಿರೋದು ಬಿಟ್ಟರೆ ಯಾವುದೇ ರೀತಿಯ ಕೆಲಸಗಳು, ಅಭಿವೃದ್ಧಿಗಳು ಎಂ ಪಿ ಎಲೆಕ್ಷನ್ ಆದಮೇಲೆ ಯಾವುದೇ ರೀತಿ ಐದು ವರ್ಷದಲ್ಲಿ ಜೀರೋ ಇದೆ sir. B J P party ಅಂತಂದ್ರೇ ಅದು ಭ್ರಷ್ಟಾಚಾರವನ್ನು ಪೋಷಿಸ್ತಕ್ಕಂಥ ಪಾರ್ಟಿ, ಅತ್ಯಾಚಾರಿಗಳನ್ನು ಹೊಂದಿರತಕ್ಕಂಥ ಪಾರ್ಟಿ. ಹಾಗಾಗಿ ಅತ್ಯಾಚಾರಿಗಳನ್ನು ಕಾಪಾಡಲಿಕ್ಕೆ ಈ ಬಿ ಜೆ ಪಿ ಪಾರ್ಟಿ ಇರೋದು ಸರ್. ಮಹಿಳಾ ಪರವಾಗಿ ಬೇಟಿ ಬಚಾವೋ ಬೇಟಿ ಪಡಾವೋ ಏನೂ ಇಲ್ಲ. ಬೇಟಿಯನ್ನು ಬಚಾವ್ ಮಾಡಲಾರ್ದೆ, ಬೇಟಿಯನ್ನು ಓದಲಿಕ್ಕೆ ಬಿಡಲಾರ್ದೆ, ಈಗ ಅಕ್ಷರವನ್ನು ಕೂಡ ಎನ್ ಇ ಪಿ ಜಾರಿಗೆ ಮಾಡೋದ್ರ ಮೂಲಕ ಅಕ್ಷರವನ್ನು ಕೂಡ ಕಿತ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಸುಳ್ಳು ಯೋಜನೆ. ಫೋಟೋ ಶೂಟಲ್ಲೇ ಬ್ಯುಸಿ ಇರ್ತಕ್ಕಂಥ ಪ್ರಧಾನಿ ನಾವು ಕಂಡಿರ್ತಕ್ಕಂಥದ್ದು ನಮ್ಮ ಭಾರತದ ಇತಿಹಾಸದಲ್ಲಿ. ಅಂದರೆ ಯಾವ ಪ್ರಧಾನಿನೂ ಈ ರೀತಿಯಾದಂಥ ಒಂದು ಕೆಲಸ ಮಾಡಿಲ್ಲ. ಮೊದಲನೇದಾಗಿ ಸರ್, ಇಲ್ಲಿ ಅಭಿವೃದ್ಧಿ ಅನ್ನೋದೇ ಮರೆತು ಬಿಟ್ಟಿದ್ದಾರೆ ಈಗ. ಯಾಕಂದರೆ ಉಮೇಶ್ ಜಾಧವ್ ಅವರು ಅದೊಂದು ಕುದುರೆ ವ್ಯಾಪಾರದಲ್ಲಿ ಮಾರಾಟ ಆದಂಥ ಒಂದು ಕುದುರೆ ಅಂತಲೇ ತಿಳ್ಕೊಂಬಿಟ್ಟಿದ್ದಾರೆ. ಹಣಕ್ಕಾಗಿ ಸೇಲಾದಂಥ ಒಬ್ಬ ವ್ಯಕ್ತಿ ಜನರಿಗೆ ಯಾವ ಕೆಲಸ ಮಾಡೋಕ್ಕೆ ಸಾಧ್ಯ? ಹಾಗಾಗಿ ಜನರ ಹತ್ರನೇ ಬಂದ ಇಲ್ಲ ಅವರು. ಐದು ವರ್ಷ ಎಂ ಪಿ ಇದ್ದರು, ಅವರಿಗೆ ಒಂದು ಟೈಟಲ್ ಇದೆ, ಚಿಂಚೋಳಿ ಎಂ ಪಿ ಅಂಥೇಳಿ. ಯಾವ ಕ್ಷೇತ್ರಕ್ಕೂ ಭೇಟಿಯಾಗಿಲ್ಲ, ಯಾವ ತಾಲೂಕಕ್ಕೂ ಭೇಟಿಯಾಗಿಲ್ಲ, ಜನಸ್ಪಂದನೆ ಮಾಡಿಲ್ಲ, ಜನರ ಸಮಸ್ಯೆಗಳು ಕೇಳಿಲ್ಲ. ಕಲಬುರಗಿಗೆ ಅಭಿವೃದ್ಧಿಗೋಸ್ಕರ ಏನು ಮಾಡಬೇಕು ಅಂತಕ್ಕಂಥದ್ದು ಅವರಲ್ಲಿ ಪ್ರಜ್ಞೆ ಇಲ್ಲ. ಹಾಗಾಗಿ ಎಷ್ಟೋ ಕಡೆ ಅವರನ್ನು ಗೆರವು ಹಾಕಿದ್ದಾರೆ. ಇದೇ ವಾಡಿ ಒಳಗಡೆ, ಚಿತ್ತಾಪುರ ಕಡೆ, ಆಳಂದ ಕ ಬೇರೆ ಬೇರೆ ಕಡೆ ಹೋದಲ್ಲೆಲ್ಲ, ಈಗ ನಮ್ಮ ಸೇಡಮ್ಮು, ಜೇವರ್ಗಿ, ಎಷ್ಟೋ ಕಡೆ ನಮ್ಮ ಮ ಯುವ ಜನರು ಅವ್ರಿಗೆ ಉದ್ಯೋಗ ಕೇಳಿ ಗೆರವು ಹಾಕಿದ್ದಾರೆ. ಯಾಕಂದರೆ ಇವರು ಕೂಡ ಅವರ ಮೋದಿ ಸರ್ಕಾರದ ಸುಳ್ಳು ನೀತಿಯನ್ನು ಪ್ರಚಾರ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ನಾನು ನಿಮಗೆ ಒಂದು ಲಕ್ಷ ಓಟ್, ನನಗೆ ಓಟ್ಗಳನ್ನು ಕೊಟ್ಟರೆ ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿಕೊಡ್ತೀನಿ ಅಂತೇಳಿ ಇದೇ ಜೇವರ್ಗಿಯಲ್ಲಿ ಅವರು ಭಾಷಣ ಮಾಡಿ ಹೋಗ್ತಾರೆ. ಇಲ್ಲಿವರೆಗೂ ಕೂಡ ಮತ್ತೆ ಜೇವರ್ಗಿಗೆ ಹೋಗಿ ವಿಸಿಟ್ ಮಾಡಲ್ಲ ಅವರು. ಹಾಗಾಗಿ ಒಂದು ಲಕ್ಷ ಉದ್ಯೋಗ ಸೃಷ್ಟಿನೂ ಇಲ್ಲ, I T park ಇಲ್ಲ. ಒಂದು ರೀಸೆಂಟಾಗಿ ನಾವು ಪೇಪರ್ನಲ್ಲಿ ನೋಡಿದ್ವಿ, ಮಾರ್ಚ್ ಒಂಬತ್ತಕ್ಕೆ ನಾವು ಭಾರತ್ ರೈಲನ್ನು ಇದು ಜಾರಿ ಮಾಡ್ತಾಯಿದ್ದೀವಿ, ತರ್ತಾಯಿದ್ದೀವಿ ಅಂಥೇಳಿ. ಅಂದರೆ ಒಂದು ರೈಲು ಬಿಡೋಕ್ಕೆ ನಿಮಗೆ ಐದು ವರ್ಷ ಬೇಕಾಯ್ತಾ? ಈ ರೀತಿ ರೈಲುಗಳನ್ನೇ ಬಿಡ್ತಾ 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 ಜನರಿಗೆ ಮಂಕು ಬುದ್ಧಿ ಎರಚಿ ಚುನಾವಣೆಯಲ್ಲಿ ಗೆದ್ದಿರೋದು ಬಿಟ್ಟರೆ ಯಾವುದೇ ರೀತಿಯ ಕೆಲಸಗಳು, ಅಭಿವೃದ್ಧಿಗಳು ಎಂ ಪಿ ಎಲೆಕ್ಷನ್ ಆದಮೇಲೆ ಯಾವುದೇ ರೀತಿ ಐದು ವರ್ಷದಲ್ಲಿ ಜೀರೋ ಇದೆ ಸರ್. ಕನ್ನಡರಿಗೆ ಬಿ ಜೆ ಪಿ ಸರ್ಕಾರದಿಂದ ಫಸ್ಟ್ ಆಫ್ ಆಲ್ ಭಾಳ ಅನ್ಯಾಯ ಆಗಿದೆ ಸರ್. ಇತ್ತೀಚೆಗೆ ಫೆಬ್ರವರಿ ಏಳನೇ ತಾರೀಕು ಇಲ್ಲಿನ ರಾಜ್ಯ ಸರ್ಕಾರ, ಇತ್ತೀಚೆಗೆ ಚುನಾವಣೆ ಆದಂಥ ಸಂದರ್ಭದಲ್ಲಿ ಗೆದ್ದಂಥ ಸರ್ಕಾರ ನಮ್ಮ ಪಾಲಿನ ಟ್ಯಾಕ್ಸ್ ನಮಗೆ ಕೊಡಿ ಅಂತ ಕೇಳಿದ್ರು ಕೂಡ ಕೊಡ್ತಾ ಇಲ್ಲ. ಅದು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಆಯಿತು. ಜನಸಾಮಾನ್ಯರು ಕೂಡ ಧ್ವನಿಗೂಡಿಸಿದ್ರು. ಬೇರೆ ಬೇರೆ ಭಾಗಗಳಲ್ಲಿ ಹೋರಾಟಗಳು ಕೂಡ ಆಗಿದ್ದಾವೆ. ಯಾಕಂದರೆ ನಾವು ಕಟ್ಟಿರೋ ಟ್ಯಾಕ್ಸನ್ನು ತೊಗೊಳ್ತೀರಾ, ನಮಗೆ ಕರ್ನಾಟಕಕ್ಕೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ನೀವು ಯಾವುದೇ ರೀತಿಯ ಹಣವನ್ನು ಬಿಡುಗಡೆ ಮಾಡಲ್ಲ ಅಂತಂದರೆ ಇದು ಒಂದು ದೊಡ್ಡ ದ್ರೋಹ. ಇದು ಕರ್ನಾಟಕಕ್ಕೆ ಮಾಡ್ತಾರಂಥ ಒಂದು ದೊಡ್ಡ ದ್ರೋಹ ಸರ.
ಬಿ ಜೆ ಪಿ ಪಾರ್ಟಿ ಅಂತಂದ್ರೇ ಅದು ಭ್ರಷ್ಟಾಚಾರವನ್ನು ಪೋಷಿಸ್ತಕ್ಕಂಥ ಪಾರ್ಟಿ, ಅತ್ಯಾಚಾರಿಗಳನ್ನು ಹೊಂದಿರತಕ್ಕಂಥ ಪಾರ್ಟಿ. ಈಗ ಅದರಿಂದ ನಾವು ನ್ಯಾಯವನ್ನೇ ನಿರೀಕ್ಷಿಸ್ಲಿಕ್ಕಾಗಲ್ಲ. ಯಾಕಂದರೆ ಕುಸ್ ಕುಸ್ತಿಪಟುಗಳ ಮೇಲೆ ಅನ್ಯಾಯ ಮಾಡಿದವ್ರು ಯಾರು? ಅವ್ರದ್ದೇ ಪಕ್ಷದವರು. ಈ ಕುಸ್ತಿಪಟುಗಳು ನ್ಯಾಯಕ್ಕಾಗಿ ಬೀದಿ ಮೇಲೆ ನಿಂತ್ಕೊಂಡು ಹೋರಾಟ ಮಾಡಿದರು. ಆ ಮಹಿಳೆಯರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತಿದ್ರು. ಕೊನೆಗೆ ಮತ್ತೆ ಕುಸ್ತಿಪಟುವಿನ ಇದೇ ಅಧ್ಯಕ್ಷ ಸ್ಥಾನಕ್ಕೆ ಅವ್ರದ್ದೇ ಆದಂಥ ಒಬ್ಬ ಮನುಷ್ಯನನ್ನೇ ಅವ್ರು ನೇಮಕ ಮಾಡ್ತಾರೆ. ಆವಾಗ ಸಾಕ್ಷಿಯವರು ತಮ್ಮ ಶೂಸ್ಗಳನ್ನು ಇಟ್ಟು ಪ್ರೆಸ್ ಮೀಟ್ ಮಾಡಿ, ನಾನು ಬಿಡ್ತಾ ಇದ್ದೀನಿ ಕುಸ್ತಿಯ ಇಲ್ಲಿಂದ ಅಂಥೇಳಿ. ಅಂದರೆ ಮಹಿಳೆಯರು ಸಾಧನೆ ಮಾಡ್ತಕ್ಕಂತಹ ಒಂದು ನಾಡಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದ, ಅಂದರೆ ಕುಸ್ತಿಪಟು ಅಂತಂದರೆ ಸಾಮಾನ್ಯವಾದ ಅಲ್ಲ, ಅದು ದೊಡ್ಡ ಸಾಧನೆ ಅದು. ಅಂತಹ ಒಬ್ಬ ಮಹಿಳೆಗೆ ಅನ್ಯಾಯ ಇದೆ ಅಂತಂದ್ರೆ ನ್ಯಾಯ ಕೊಡ್ಸೋಕ್ಕಾಗಲ್ಲ ನಮ್ಮ ಪ್ರಧಾನಿಗಳಿಗೆ. ಯಾಕಂದ್ರೆ ಅವರು ನವಿಲುಗಳಿಗೆ ಕಾಳು ಹಾಕೋದ್ರಲ್ಲಿ ಬ್ಯುಸಿ ಇರ್ತಾರೆ, ಫೋಟೋ ಶೂಟಲ್ಲಿ ಬ್ಯುಸಿ ಇರ್ತಾರೆ, ಜೊತೆಗೆ ದಿನಕ್ಕೆ ಎರಡೆರಡು ಮೂರು ಮೂರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಫೋಟೋ ಶೂಟಲ್ಲೇ ಬ್ಯುಸಿ ಇರ್ತಕ್ಕಂಥ ಪ್ರಧಾನಿ ನಾವು ಕಂಡಿರ್ತಕ್ಕಂಥದ್ದು ನಮ್ಮ ಭಾರತದ ಇತಿಹಾಸದಲ್ಲಿ. ಅಂದರೆ ಯಾವ ಪ್ರಧಾನಿನೂ ಈ ರೀತಿಯಾದಂಥ ಒಂದು ಕೆಲಸ ಮಾಡಿಲ್ಲ. ವಾಜಪೇಯಿ ಅವರು ಇತ್ತು ಇರ್ತಕ್ಕಂಥ ಸಂದರ್ಭದಲ್ಲಿ, ಪಿ ವಿ ನರಸಿಂಹಮೂರ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕೆಲಸಗಳಾಗಿದ್ದಾವೆ. ಆದರೆ ನರೇಂದ್ರ ಮೋದಿ ಬಂದ ಮೇಲೆ ಯಾವುದೇ ರೀತಿಯ ಕೆಲಸಗಳು ಆಗಿಲ್ಲ. ಇತ್ತೀಚೆಗೆ ನಾವು ಮಣಿಪುರ ಘಟನೆ ನೋಡ್ಬೋದು. ಅಲ್ಲಿಯೂ ಕೂಡ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಲಿಲ್ಲ. ಎಷ್ಟು ಕ್ರೂರ ಕೃತ್ಯ ಅದು ಅಂತಂದರೆ, ಹೆಣ್ಮಕ್ಳನ್ನು ಬೆತ್ತಲೆ ಮಾಡ್ಕೊಂಡು ಬಂದು ಅತ್ಯಾಚಾರ ಮಾಡ್ತಕ್ಕಂಥದ್ದು ಇಷ್ಟು ಕ್ರೂರ. ಅದು ಮಾಡಿದವ್ರು ಯಾರು? ಅದು ಆರ್ ಎಸ್ ಎಸ್ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಗಳು, B J P R S ಎಸ್ಸಿನ ಕೂಸು. ಹಾಗಾಗಿ ತಮ್ಮದೇ ಸಂಘ ಪರಿವಾರದವರು ಮಾಡಿರ್ತಕ್ಕಂಥ ಅತ್ಯಾಚಾರದ ವಿರುದ್ಧನೂ ಧ್ವನಿ ಎತ್ತಲಿಲ್ಲ, ಅದಕ್ಕೆ ನ್ಯಾಯ ಕೂಡ ಕೊಡಿಸ್ಲಿಲ್ಲ. ಸೊ ಇಂಥ ಸಾಕಷ್ಟು ಹತ್ರಾಸ್ ಪ್ರಕರಣ ಉತ್ತರ ಪ್ರದೇಶದಲ್ಲಿ ಅತ್ಯಾಚಾರ ಆದ ಮಹಿಳೆ ಮನೆಗೆ ಹೋಗಿ ಮಾತಾಡೋಕ್ಕೆ ಅವಕಾಶ ಇರಲಾರ್ದಷ್ಟು ಬಿಗಿ ಬಂದೋಬಸ್ತು ಅವರನ್ನು ಕಾಪಾಡಲಿಕ್ಕೆ. ಹಾಗಾಗಿ ಅತ್ಯಾಚಾರಿಗಳನ್ನು ಕಾಪಾಡಲಿಕ್ಕೆ ಈ ಬಿ ಜೆ ಪಿ ಪಾರ್ಟಿ ಇರೋದು ಸರ್. ಮಹಿಳಾ ಪರವಾಗಿ ಬೇಟಿ ಬಚಾವೋ ಬೇಟಿ ಪಡಾವೋ ಏನೂ ಇಲ್ಲ. ಬೇಟಿಯನ್ನು ಬಚಾವ್ ಮಾಡಲಾರ್ದೆ, ಬೇಟಿಯನ್ನು ಓದಲಿಕ್ಕೆ ಬಿಡಲಾರ್ದೆ, ಈಗ ಅಕ್ಷರವನ್ನು ಕೂಡ ಎನ್ ಇ ಪಿ ಜಾರಿಗೆ ಮಾಡೋದ್ರ ಮೂಲಕ ಅಕ್ಷರವನ್ನು ಕೂಡ ಕಿತ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಸುಳ್ಳು ಯೋಜನೆ.